ಇಪ್ಪತ್ಮೂರು ವರ್ಷದ ಯುವಕ ಎಪ್ಪತ್ತೈದು ವರ್ಷದ ಮಹಿಳೆಯನ್ನು ಮದುವೆಯಾಗಿದ್ದನು. ಆದರೆ ಏಳು ದಿನಗಳ ಬಳಿಕ ಆ ಮಹಿಳೆ ಏನು ಮಾಡಿದ್ದಾರೆ ಎಂದರೆ ಅದನ್ನು ನೋಡಿ ಆ ಹುಡುಗನ ತಲೆ ಗಿರ್ರನೆ ತಿರುಗಿತು. ಆ ಏಳು ದಿನಗಳ ಮಧ್ಯೆ ಏನು ನಡೆಯಿತು? ಆ ಮಹಿಳೆ ನಿಜವಾಗಿಯೂ ಕೋಟ್ಯಾಧೀಶ್ವರಿಯ ಅಥವಾ ಯಾರನ್ನಾದರೂ ಸಾಯಿಸಿ ಆಕೆ ಶ್ರೀಮಂತಳಾಗಿದ್ದಳ? ಇದನ್ನು ತಿಳಿಯಲು ಪೂರ್ತಿ ಕಥೆಯನ್ನ ಓದೋಣ. ಮಹೇಶ್ ವರ್ಮಾ ಎಂಬ ಬಡ ಕುಟುಂಬದ ಹುಡುಗನ ಜೀವನ ತುಂಬಾ ಕಷ್ಟಕರವಾಗಿತ್ತು. ಏಕೆಂದರೆ ಆತನ ತಾಯಿ ಕಮಲಾದೇವಿಯವರು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಚಿಕಿತ್ಸೆಗಾಗಿ ತುಂಬಾ ಹಣ ಬೇಕಾಗಿತ್ತು. ಮತ್ತೊಂದೆಡೆ ಆತನ ಹತ್ತೊಂಬತ್ತು ವರ್ಷದ ತಂಗಿ ತನುಜ ತುಂಬಾ ಚೆನ್ನಾಗಿ ಓದುತ್ತಿದ್ದಳು. ಮಹೇಶ್ ವರ್ಮಾ ಲಾ ಮಾಡುತ್ತಿದ್ದನು. ಅವನ ಆದಾಯದಿಂದಲೇ ಅವರ ಕುಟುಂಬದ ಖರ್ಚನ್ನು ನಿರ್ವಹಿಸುವುದು ತುಂಬಾ ಕಷ್ಟಕರವಾಗಿತ್ತು. ಅದಲ್ಲದೆ ಅವನ ತಂದೆ ಮಾಡಿ ಹೋಗಿದ್ದ ಸಾಲಗಳು ಈಗ ಆತನ ತಲೆಯ ಮೇಲೆ ಬಿದ್ದಿವೆ. ಆ ಸಾಲಗಾರರ ಕಾಟ, ಅವರ ಬೈಗುಳಗಳು ಮತ್ತು ಪ್ರತಿದಿನ ಮನೆಗೆ ಬಂದು ಬಡ್ಡಿ ಕೇಳುವುದು, ಇವೆಲ್ಲವುದರಿಂದ ಅವರಿಗೆ ತುಂಬಾ ಚಿತ್ರಹಿಂಸೆ ಆಗುತ್ತಿತ್ತು. ಇದೆಲ್ಲವನ್ನು ನೋಡಿ ತಾಯಿಯ ಆರೋಗ್ಯವನ್ನು ಸರಿಪಡಿಸಲು ಮತ್ತೆ ಸಾಲ ಮಾಡಿ ತೀರಿಸಲು, ತಂಗಿಯನ್ನು ಓದಿಸಲು ತುಂಬಾ ಕಷ್ಟವಾಗಿತ್ತು. ಒಂದು ದಿನ ಮಹೇಶ್ ಬೇಕರಿಯ ಬಳಿ ಟೀ ಕುಡಿಯುತ್ತಾ ತನ್ನ ಬಡತನದ ಬಗ್ಗೆ, ಮನೆಯ ಪರಿಸ್ಥಿತಿಗಳ ಬಗ್ಗೆ ಯೋಚಿಸುತ್ತಾ ನಿಂತಿರುತ್ತಾನೆ. ಅಲ್ಲಿ ಯಾರೋ ತನ್ನ ಕಡೆಗೆ ನೋಡುತ್ತಿದ್ದಾರೆ ಅಂತ ಅವನಿಗೆ ಅನಿಸುತ್ತದೆ. ಸ್ವಲ್ಪ ನಿಧಾನವಾಗಿ ಅವನು ಯಾರೆಂದು ಆ ಕಡೆ ತಿರುಗಿ ನೋಡಿದಾಗ ಆಕೆ ಸರಿಸುಮಾರು ಎಪ್ಪತ್ತೈದು ವರ್ಷದ ಮಹಿಳೆಯಾಗಿರುತ್ತಾಳೆ. ಆಕೆ ನೋಡಲು ದೊಡ್ಡ ಶ್ರೀಮಂತಳಾಗಿದ್ದಾಳೆ ಅನ್ನೋದು ಅವಳನ್ನು ನೋಡುತ್ತಿದ್ದರೆ ತಿಳಿಯುತ್ತಿತ್ತು. ಬೆಲೆ ಬಾಳುವ ಸೀರೆ ಉಟ್ಟು ಮೈತುಂಬ ಆಭರಣಗಳನ್ನು ಧರಿಸಿರುವ ಆಕೆಯ ಕಣ್ಣುಗಳಲ್ಲಿ ಆಳವಾದ ಆತ್ಮವಿಶ್ವಾಸವಿದೆ. ಆದರೆ ಮಹೇಶ್ಗೆ ಇವರು ಯಾಕೆ ನನ್ನನ್ನು ನೋಡುತ್ತಿದ್ದಾರೆ ಎಂದು ಅರ್ಥವಾಗುವುದಿಲ್ಲ. ನೋಡಲು ತುಂಬಾ ಶ್ರೀಮಂತಳಾಗಿದ್ದಾಳೆ, ಆದರೆ ಅವಳು ಈ ರೋಡಿನಲ್ಲಿ ಏನು ಮಾಡುತ್ತಿರಬಹುದು? ನನ್ನಂತಹ ಬಡವನಿಂದ ಏನನ್ನು ಅಪೇಕ್ಷೆ ಪಡುತ್ತಿದ್ದಾಳೆ ಎನ್ನುವುದು ಮಹೇಶ್ಗೆ ಅರ್ಥವಾಗುವುದಿಲ್ಲ. ಅಷ್ಟರಲ್ಲಿ ಆಕೆ ಮಹೇಶ್ ಪಕ್ಕಕ್ಕೆ ಬಂದು, ನಿನ್ನ ಹೆಸರು ಮಹೇಶ್ ವರ್ಮಾ ಹೌದು ತಾನೆ ಎಂದು ಕೇಳುತ್ತಾಳೆ. ನಿಮ್ಮ ತಾಯಿ ಕಮಲಾದೇವಿಯ ಅನಾರೋಗ್ಯ, ನಿನ್ನ ತಂಗಿಯ ವಿದ್ಯಾಭ್ಯಾಸಗಳಲ್ಲದೆ ನಿನ್ನ ಮೇಲಿರುವ ಸಾಲಗಳ ಪ್ರತಿಯೊಂದರ ಬಗ್ಗೆ ನನಗೆ ತಿಳಿದಿದೆ ಎಂದು ಹೇಳುತ್ತಾರೆ. ಇನ್ನು ಆ ಮಹಿಳೆ ಹೇಳುತ್ತಿದ್ದ ಮಾತುಗಳನ್ನು ಕೇಳಿದ ಮಹೇಶ್ ಟೀ ಲೋಟವನ್ನು ಪಕ್ಕಕ್ಕಿಟ್ಟು ಆಶ್ಚರ್ಯದಿಂದ ನೋಡುತ್ತಿರುತ್ತಾನೆ. ನನ್ನ ಬಗ್ಗೆ ಪ್ರತಿಯೊಂದು ವಿಷಯ ತಿಳಿದಿರುವ ಈ ಮಹಿಳೆ ಯಾರಿರಬಹುದು ಎಂದು ಭಯ ಮತ್ತು ಅನುಮಾನದಿಂದ, ನೋಡಿ ಮೇಡಮ್, ನೀವು ಯಾರು, ನನ್ನ ಬಗ್ಗೆ ನಿಮಗೆ ಹೇಗೆ ಗೊತ್ತು ಎಂದು ಕೇಳಿದನು. ಆಗ ಆ ಮಹಿಳೆ, ನನ್ನ ಹೆಸರು ಚಾರುಲತಾ ಶರ್ಮಾ, ನೀನು ನನ್ನ ಹೆಸರನ್ನು ಕೇಳಿರುತ್ತೀಯ ಎಂದಳು. ಆಗ ತಕ್ಷಣ ಮಹೇಶ್ಗೆ Charulata Sharma industries group company ನೆನಪಾಯಿತು. ಚಾರುಲತಾ ಶರ್ಮಾರವರು ಕೋಟ್ಯಂತರ ಆಸ್ತಿಗೆ ಮಾಲೀಕಳಾಗಿದ್ದರು. ಇಷ್ಟು ದೊಡ್ಡ ವ್ಯಕ್ತಿ ಇಷ್ಟೊತ್ತಿನಲ್ಲಿ ಈ ರಸ್ತೆಯಲ್ಲಿ ಏನು ಮಾಡುತ್ತಿರಬಹುದು? ನನ್ನ ಬಗ್ಗೆ ಇವರಿಗೆ ಹೇಗೆ ಎಲ್ಲ ಗೊತ್ತು ಎಂದು ಮಹೇಶ್ ಕೇಳುತ್ತಾನೆ. ಮೇಡಮ್, ನಿಮಗೆ ನನ್ನಿಂದ ಏನಾಗಬೇಕು ಎಂದು ಅನುಮಾನದಿಂದ ಕೇಳಿದನು. ಆಗ ಚಾರುಲತಾ ಶರ್ಮಾ ದೀರ್ಘ ಉಸಿರನ್ನು ಬಿಡುತ್ತಾ ಮದುವೆ ಎಂದು ಹೇಳುತ್ತಾರೆ. ಅದನ್ನು ಕೇಳಿಸಿಕೊಂಡ ಮಹೇಶ್ ಗಾಬರಿಯಿಂದ, ಮತ್ತೊಮ್ಮೆ ನೀವು ಏನು ಹೇಳಿದಿರಿ ಎಂದು ಕೇಳಿದ.
ಆಗ ಆ ಮಹಿಳೆ ಹೇಳುತ್ತಾಳೆ, ನಾನು ನಿನ್ನನ್ನು ಮದುವೆಯಾಗಬೇಕು ಎಂದುಕೊಂಡಿದ್ದೇನೆ ಎಂದು ಗಟ್ಟಿ ಧ್ವನಿಯಲ್ಲಿ ಹೇಳುತ್ತಾಳೆ. ಆ ಮಾತುಗಳನ್ನು ಕೇಳಿದ ಮಹೇಶ್ಗೆ ಬರಸಿಡಿಲು ಬಂದು ಅಪ್ಪಳಿಸಿದಂತಾಯಿತು. ಆ ಮಹಿಳೆ ನನ್ನ ಜೊತೆ ತಮಾಷೆ ಮಾಡುತ್ತಿರಬಹುದು ಎಂದು ಆಶ್ಚರ್ಯದಿಂದ ಆಕೆಯನ್ನು ನೋಡುತ್ತಾನೆ. ಎಪ್ಪತ್ತೈದು ವರ್ಷದ ಶ್ರೀಮಂತ ಮಹಿಳೆ ಇಪ್ಪತ್ಮೂರು ವರ್ಷದ ನನ್ನನ್ನು ಮದುವೆಯಾಗುತ್ತೇನೆ ಎಂದು ಹೇಳುತ್ತಿದ್ದಾರಲ್ಲ, ಇದು ಕಾಮಿಡಿ ಅಲ್ಲವೇ? ಆದರೆ ಚಾರುಲತಾ ಅವರ ಮುಖ ಗಂಭೀರವಾಗಿತ್ತು. ಮತ್ತೆ ಹೇಳುತ್ತಾರೆ, ಇದು ಕಾಮಿಡಿಯಲ್ಲ, ಇದು ನನ್ನ ಪ್ರಪೋಸಲ್ ಎಂದು ತಿಳಿದುಕೋ. ನೀನು ನನ್ನನ್ನು ಮದುವೆಯಾದರೆ ನಿನ್ನ ಕಷ್ಟಗಳೆಲ್ಲವನ್ನು ನಾನು ತೀರಿಸುತ್ತೇನೆ. ನಿನ್ನ ತಾಯಿಯನ್ನು ಒಳ್ಳೆಯ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸುತ್ತೇನೆ. ನಿನ್ನ ತಂಗಿಯ ವಿದ್ಯಾಭ್ಯಾಸವನ್ನು ಒಂದು ಒಳ್ಳೆಯ ಪ್ರತಿಷ್ಠಿತ ಕಾಲೇಜಿಗೆ ಸೇರಿಸಿ ಕೊಡಿಸುತ್ತೇನೆ. ಅಷ್ಟೇ ಅಲ್ಲ, ನಿಮ್ಮ ತಂದೆ ಮಾಡಿರುವ ಎಲ್ಲ ಸಾಲವನ್ನು ಬಡ್ಡಿ ಸಮೇತ ತೀರಿಸುತ್ತೇನೆ ಎಂದು ಹೇಳುತ್ತಾರೆ. ಆ ಮಾತುಗಳನ್ನು ಕೇಳಿ ಮಹೇಶ್ಗೆ ನಾನು ಕನಸು ಕಾಣುತ್ತಿದ್ದೇನೆ ಎಂದು ಅನಿಸುತ್ತದೆ. ಆಗ ಅವನು ತನ್ನ ಕೈಯನ್ನು ಚೂಟಿಕೊಂಡು ಇದು ನಿಜ ಎಂದು ತಿಳಿದು ಆಕೆಯನ್ನು ಕೇಳುತ್ತಾನೆ, ನೀವು ಹೇಳುತ್ತಿರುವುದೆಲ್ಲವೂ ನಿಜವೇ? ಇದು ಸತ್ಯವೇ ಆಗಿದ್ದರೆ ಇದರ ಪ್ರತಿಫಲವಾಗಿ ನಾನು ಏನು ಮಾಡಬೇಕು ಎಂದು ಕೇಳುತ್ತಾನೆ. ಆಗ ಆ ಮಹಿಳೆ, ನೀನು ಏನು ಮಾಡಬೇಕಾಗಿಲ್ಲ, ನೀನು ನನ್ನನ್ನು ಲೀಗಲ್ ಪತ್ರಗಳ ಪ್ರಕಾರ ಮದುವೆಯಾಗಬೇಕು. ಹಾಗೆಯೇ ನಮ್ಮ ಈ ಮದುವೆ ಕೇವಲ ಕಾಗದ ಪತ್ರಗಳಿಗೆ ಮಾತ್ರವೇ ಸೀಮಿತವಾಗಿರುತ್ತದೆ. ನಿನ್ನ ಜೀವನದ ಮೇಲೆ ಇದು ಯಾವುದೇ ಕೆಟ್ಟ ಪರಿಣಾಮವನ್ನು ಸಹ ಬೀರುವುದಿಲ್ಲ. ನೀನು ಪೂರ್ತಿಯಾಗಿ ಸ್ವತಂತ್ರವಾಗಿರಬಹುದು. ನಿನ್ನ ಕಷ್ಟಗಳೆಲ್ಲವೂ ಪರಿಹಾರವಾಗುತ್ತದೆ ಎಂದು ಅವನ ಮನವೊಲಿಸುತ್ತಾರೆ. ಆ ಮಹಿಳೆಯ ಮಾತುಗಳು ಮಹೇಶ್ಗೆ ಆಶ್ಚರ್ಯದ ಅದ್ಭುತ ವರ ಎನಿಸುತ್ತದೆ. ಆದರೆ ಆತನಲ್ಲಿ ಈಗ ಭಯ ಶುರುವಾಗಿತ್ತು. ಈ ಮಹಿಳೆ ಅತ್ಯಂತ ದೊಡ್ಡ ಉದ್ಯಮಿಗಳಲ್ಲಿ ಒಬ್ಬರು. ಆದರೆ ಈಕೆ ನನ್ನ ಯಾಕೆ ಮದುವೆಯಾಗಬೇಕೆಂದುಕೊಂಡಿದ್ದಾರೆ ಎಂದು ತುಂಬ ಯೋಚನೆ ಮಾಡುತ್ತಿದ್ದನು. ತಕ್ಷಣ ಆ ಮಹಿಳೆ, ನಿಮಗೆ ನಾನು ಸ್ವಲ್ಪ ಕಾಲಾವಕಾಶವನ್ನು ಕೊಡುತ್ತೇನೆ ಎಂದು ಹೇಳಿದಳು. ಆದರೆ ಮಹೇಶ್ಗೆ ಇದರ ಬಗ್ಗೆ ಏನು ಹೇಳಬೇಕು ಎಂದು ಅರ್ಥವಾಗುವುದಿಲ್ಲ. ಬಹುಶಃ ಇದು ಯಾವುದೋ ಬಲೆ ಇರಬಹುದು. ಈ ಮಹಿಳೆಗೆ ನಾನು ಈಗ ಒಪ್ಪಿಗೆ ನೀಡಿದರೆ ನನ್ನ ತಾಯಿಯ ಆರೋಗ್ಯ ಮತ್ತು ನನ್ನ ತಂಗಿ ಜೀವನ ಸುಖಕರವಾಗಿರುತ್ತದೆ. ಅದು ಸತ್ಯವೂ ಹೌದು. ಇದರಿಂದ ನನ್ನ ತಂಗಿಯ ಜೀವನ ಬದಲಾಗುವುದಲ್ಲದೆ ನನ್ನ ಜೀವನವೂ ಬದಲಾಗುತ್ತದೆ. ಆದರೆ ಇದರ ಹಿಂದಿನ ಅಸಲಿ ಕಾರಣವಾದರೂ ಏನಿರಬಹುದು? ಇದೆಲ್ಲವೂ ಅಷ್ಟು ಸುಲಭವಾಗಿಲ್ಲ ಎನ್ನುವ ನೂರಾರು ಪ್ರಶ್ನೆಗಳು ಮಹೇಶ್ನಲ್ಲಿ ಹುಟ್ಟುಕೊಳ್ಳುತ್ತವೆ. ಆದರೆ ಅವನು ಸ್ವಲ್ಪ ಹೊತ್ತಿನ ಬಳಿಕ, ಮೇಡಮ್, ನೀವು ನನಗೆ ಸ್ವಲ್ಪ ಸಮಯ ಕೊಡಿ, ನಾನು ಯೋಚನೆ ಮಾಡಿ ನಿಮಗೆ ತಿಳಿಸುತ್ತೇನೆ ಎಂದು ಹೇಳಿದ. ಅದನ್ನು ಕೇಳಿದ ಚಾರುಲತಾ ಶರ್ಮಾ ಅವರು ಮುಗುಳ್ನಕ್ಕು, ಹಾಗೇ ಆಗಲಿ, ಆದರೆ ಒಂದನ್ನು ನೀನು ನೆನಪಿನಲ್ಲಿಟ್ಟುಕೋ, ನನ್ನ ಈ ಕೋರಿಕೆ ಶಾಶ್ವತವಾಗಿ ನಿನ್ನೊಬ್ಬನಿಗೆ ಮಾತ್ರ ಎಂದು ತಿಳಿದುಕೊಳ್ಳಬೇಡ ಎಂದು ಹೇಳಿ ಆಕೆ ತನ್ನ ಐಷಾರಾಮಿ ಕಾರನ್ನ ಹತ್ತಿ ಹೊರಟು ಹೋಗುತ್ತಾಳೆ. ಆದರೆ ಈಗ ಮಹೇಶ್ ತಲೆಯಲ್ಲಿ ಹತ್ತಾರು ಪ್ರಶ್ನೆಗಳು ಇದ್ದವು. ಈ ಕೆಲಸ ಅಷ್ಟು ಸುಲಭವಾಗಿದೆಯಾ ಅಥವಾ ಇದರ ಹಿಂದೆ ಯಾರದಾದರೂ ಕೈವಾಡವಿರಬಹುದಾ? ಎಪ್ಪತ್ತೈದು ವರ್ಷದ ಶ್ರೀಮಂತ ಮಹಿಳೆ ಬಂದು ತನ್ನನ್ನು ಈ ರೀತಿ ಕೇಳುವುದೆಂದರೆ ಏನು ಎಂದು ಯೋಚಿಸುತ್ತಿದ್ದಂತೆ ಎಲ್ಲವೂ ಕ್ಷಣದಲ್ಲಿ ನಡೆದು ಹೋದವು. ಅವನು ಏನನ್ನು ನಿರ್ಧಾರ ತೆಗೆದುಕೊಳ್ಳುವ ಅಥವಾ ಅರ್ಥ ಮಾಡಿಕೊಳ್ಳುವ ಅವಕಾಶವೇ ಸಿಗಲಿಲ್ಲ. ಅವನಲ್ಲಿ ಯಾವುದೇ ರೀತಿಯ ಉತ್ಸಾಹವೂ ಸಹ ಇರಲಿಲ್ಲ.
ಕೆಲವು ಲೀಗಲ್ ಪತ್ರಗಳು, ಒಂದು ಸಹಿ ಮತ್ತು ಕೆಲವು ಸಾಕ್ಷಿಗಳು ಸೇರಿ ಅವನ ಹಣೆಬರಹವನ್ನೇ ಬದಲಾಯಿಸಿಬಿಟ್ಟಿದ್ದರು. ಈಗ ಮಹೇಶ್ ಲೀಗಲ್ ಪತ್ರದ ಪ್ರಕಾರ ಆ ಬಂಗಲೆಯ ಯಜಮಾನ. ಈಗ ಆತ ಒಬ್ಬ ದೊಡ್ಡ ಅರಮನೆಯಲ್ಲಿ ಕಾನೂನು ಪ್ರಕಾರದ ಯಜಮಾನ. ಮಹೇಶ್ ಮೊದಲ ಬಾರಿಗೆ ಆ ಅರಮನೆ ಒಳಗೆ ಕಾಲಿಡುತ್ತಿದ್ದಾಗ ಆತನ ಕಣ್ಣಲ್ಲಿ ನೀರು ಬರುತ್ತಿದ್ದವು. ಏಕೆಂದರೆ ಅದು ಮಾಮೂಲಿ ಬಂಗಲೆಯಾಗಿರಲಿಲ್ಲ, ದೊಡ್ಡ ಅರಮನೆಯಂತಿತ್ತು. ಎಲ್ಲಿ ನೋಡಿದರೂ ಬೆಲೆಬಾಳುವ ವಸ್ತುಗಳು, ಬೆಲೆಬಾಳುವ ಚಿತ್ರಕಲೆಗಳು, ಬಣ್ಣ ಬಣ್ಣದ ಲೈಟ್ಸ್ಗಳಿಂದ ಆ ಮಹಲು ಜಗಮಗಿಸುತ್ತಿತ್ತು. ಇಡೀ ಬಂಗಲೆ ಪೂರ್ತಿ ನಿಶಬ್ದವಾಗಿತ್ತು. ಅರಮನೆಯಲ್ಲಿ ತಣ್ಣನೆಯ ಗಾಳಿ ಬೀಸುತ್ತಿತ್ತು, ಆದರೆ ಚಳಿಯಾಗುವಷ್ಟು ಇರಲಿಲ್ಲ. ಕಣ್ಣಿಗೆ ಕಾಣದ ಯಾವುದೋ ಒಂದು ಭಯ ಮಹೇಶ್ನಲ್ಲಿ ಆವರಿಸಿತ್ತು. ಆ ಬಂಗಲೆಯಲ್ಲಿದ್ದ ಕೆಲಸದ ಆಳುಗಳು ವಿಚಿತ್ರವಾಗಿ ನಡೆದುಕೊಳ್ಳುತ್ತಿದ್ದರು. ಹಿರಿಯ ಕೆಲಸದವರಾದ ತಮ್ಮಣ್ಣನವರ ವಯಸ್ಸು ಸುಮಾರು ಐವತ್ತೈದರಿಂದ ಅರವತ್ತು ವರ್ಷವಿರಬಹುದು. ಬಾಗಿದ ಬೆನ್ನು ಮತ್ತು ಚರ್ಮ ಸಿಕ್ಕುಗಂಟಂತಾಗಿತ್ತು. ಆತನ ಕಣ್ಣುಗಳು ಯಾವಾಗಲೂ ಭಯಬೀಳುತ್ತಲೇ ಇರುತ್ತವೆ. ಮಹೇಶ ಆತನ ಬಳಿ ಏನನ್ನಾದರೂ ಕೇಳಿದಾಗ ಉತ್ತರಿಸುವ ಮೊದಲು ಭಯದಿಂದ ಅತ್ತಿತ್ತ ನೋಡುತ್ತಿದ್ದರು. ಮತ್ತೆ ಯಾರೂ ಆತನನ್ನು ನೋಡುತ್ತಿಲ್ಲ ಎಂದು ತಿಳಿದ ಮೇಲೆ ಉತ್ತರ ನೀಡುತ್ತಿದ್ದರು. ಇನ್ನು ಆ ಬಂಗಲೆಯ ಮುಖ್ಯ ಕೆಲಸದಾಳು ನಾಗರತ್ನಮ್ಮ ಹೆಚ್ಚು ಮಾತನಾಡುತ್ತಿರಲಿಲ್ಲ. ಮಹೇಶ್ ಆಕೆಯ ಬಳಿ ಹೋದಾಗ ಬೇಗ ಬೇಗ ತನ್ನ ಕೆಲಸವನ್ನೆಲ್ಲ ಮುಗಿಸಿಕೊಂಡು ಹೊರಟು ಹೋಗುತ್ತಿದ್ದಳು. ನಾಗರತ್ನಮ್ಮನನ್ನು ಮಹೇಶ್ ನೋಡಿದಾಗ ಏನೋ ತಿಳಿಯದ ವಿಷಯ ಇದೆ ಎಂದು ಆಕೆಯ ಕಣ್ಣುಗಳನ್ನು ನೋಡುತ್ತಿದ್ದರೆ ತಿಳಿಯುತ್ತಿತ್ತು. ಅದು ಭಯವಾ ಅಥವಾ ಬೇರೆ ಏನಾದರೂ ರಹಸ್ಯವಿರಬಹುದಾ ಎಂದು ಮಹೇಶ್ಗೆ ತಿಳಿದಿಲ್ಲ. ಇನ್ನುಳಿದ ಕೆಲಸಗಾರರು ಯಾವಾಗಲೂ ಸೈಲೆಂಟಾಗಿ ಇರುತ್ತಿದ್ದರು. ಮಹೇಶ್ ಜೊತೆ ಯಾರೂ ಹೆಚ್ಚಾಗಿ ಮಾತನಾಡುತ್ತಾ ಇರಲಿಲ್ಲ. ಈ ಅರಮನೆ ಒಳಗೆ ಇಷ್ಟೆಲ್ಲ ಜನರಿದ್ದರೂ ಕೂಡ ಮೌನವಾಗಿ ಇರುತ್ತಿತ್ತು. ಅರಮನೆ ಒಳಗೆ ತಿರುಗಾಡಿದ ಮಹೇಶ್ಗೆ ಹೆಚ್ಚಾಗಿ ಕಾಡುತ್ತಿದ್ದ ವಿಷಯ ಅಂದರೆ ಯಾವಾಗಲೂ ಬಾಗಿಲು ಮುಚ್ಚಿ ಇರುತ್ತಿದ್ದ ಎರಡನೇ ಮಹಡಿಯ ಒಂದು ರೂಮಿನ ಬಾಗಿಲು. ಎರಡನೇ ಅಂತಸ್ತಿಗೆ ಹೋಗಲು ಅಗಲವಾದ ಮೆಟ್ಟಿಲುಗಳಿದ್ದವು. ಆ ಮೆಟ್ಟಿಲುಗಳ ಮೂಲಕ ರೂಮಿಗೆ ಮಹೇಶ್ ಹೋಗಲು ಪ್ರಯತ್ನ ಪಡುತ್ತಿದ್ದಾಗೆಲ್ಲ ಯಾರಾದರೂ ಒಬ್ಬರು ಆತನನ್ನು ಬಂದು ತಡೆದು ನಿಲ್ಲಿಸುತ್ತಿದ್ದರು. ಯಜಮಾನರೇ, ನೀವು ಮೇಲೆ ಹೋಗಲು ನಿಷಿದ್ಧ ಎಂದು ಹೇಳುತ್ತಿದ್ದರು. ಆಗ ಏಕೆ ಎಂದು ಮಹೇಶ್ ತಮ್ಮಣ್ಣನವರನ್ನು ಕೇಳಿದಾಗ ಅವರು ಯಾವುದೇ ಉತ್ತರ ನೀಡದೆ ತಲೆ ತಗ್ಗಿಸಿ ನಿಲ್ಲುತ್ತಿದ್ದರು. ಎರಡನೇ ಮಹಡಿಯ ಮೆಟ್ಟಿಲು ಬಳಿ ಒಂದು ದೊಡ್ಡ ರೂಮಿದ್ದು ಅದಕ್ಕೆ ದೊಡ್ಡ ಬಾಗಿಲಿದೆ. ಅಲ್ಲಿ ಯಾವಾಗಲೂ ಸಂಪೂರ್ಣ ಕತ್ತಲು ಆವರಿಸಿರುತ್ತದೆ. ಆ ಬಾಗಿಲಿಗೆ ಒಂದು ಕಬ್ಬಿಣದ ಬೀಗವನ್ನು ಹಾಕಲಾಗಿದೆ. ಆದರೆ ಇಲ್ಲಿ ವಿಚಿತ್ರವೆಂದರೆ ಆ ಬಾಗಿಲಿನ ಮೇಲೆ ಯಾವಾಗಲೂ ಕಣ್ಗಾವಲಾಗಿರುವಂತೆ ಒಂದು ಸಿಸಿ ಕ್ಯಾಮರಾವನ್ನು ಅಳವಡಿಸಲಾಗಿತ್ತು. ಅದು ಯಾವಾಗಲೂ ಆ ಬಾಗಿಲಿನ ಮೇಲೆ ಕಣ್ಣಿಟ್ಟಿರುತ್ತಿತ್ತು. ಅದನ್ನು ನೋಡಿದ ಮಹೇಶ್ ಗಾಬರಿಯಾದನು. ಅಷ್ಟಕ್ಕೂ ಯಾವಾಗಲೂ ಮುಚ್ಚಿರುವ ಈ ಬಾಗಿಲಿನ ಮೇಲೆ ಸಿಸಿ ಕ್ಯಾಮೆರಾ ಏಕೆ ಅಳವಡಿಸಿದ್ದಾರೆ? ಅಂದರೆ ಈ ಬಾಗಿಲ ಹಿಂದೆ ಏನೋ ಭಯಂಕರ ರಹಸ್ಯ ಇರಬಹುದಾ ಎಂದು ಅನಿಸುತ್ತಿತ್ತು. ಆ ಬಂಗಲೆಯಲ್ಲಿ ಮಹೇಶ್ಗೆ ಆಗಾಗ ಹಗಲು ರಾತ್ರಿಗಳಲ್ಲಿ ವಿಚಿತ್ರ ಶಬ್ದಗಳು ಕೇಳಿಸುತ್ತಿದ್ದವು.
ಎರಡನೇ ಮಹಡಿಯಿಂದ ಢಂ ಢಂ ಎಂಬ ಶಬ್ದಗಳು ಕೇಳಿಸುತ್ತಿದ್ದವು. ಒಂದು ದಿನ ರಾತ್ರಿ ಶಬ್ದ ಬಂದಾಗ ಮಹೇಶ್ ಮೇಲೆ ಹೋಗಲು ಪ್ರಯತ್ನಿಸುತ್ತಾನೆ. ಆಗ ತಮ್ಮಣ್ಣನವರು ಬಂದು, ಸ್ವಾಮಿ, ಇಲ್ಲಿ ಏನು ಮಾಡುತ್ತಿದ್ದೀರಿ ಎಂದರು. ಇದರಿಂದ ಮಹೇಶ್ ಮತ್ತಷ್ಟು ಗಾಬರಿಯಾದನು. ತಮ್ಮಣ್ಣನವರ ಕಣ್ಣಲ್ಲಿ ತುಂಬ ಭಯವಿತ್ತು. ರಾತ್ರಿ ವೇಳೆ ಹೊರಗಡೆ ಬರಬೇಡಿ ಸ್ವಾಮಿ ಎಂದು ಹೇಳಿ ನಿಧಾನವಾಗಿ ಅವರು ಅಲ್ಲಿಂದ ಹೊರಟು ಹೋದರು. ಆದರೆ ಮಹೇಶ್ಗೆ ಆ ದಿನ ರಾತ್ರಿ ನಿದ್ದೆ ಬರುವುದೇ ಇಲ್ಲ. ಆ ಮುಚ್ಚಿರುವ ಬಾಗಿಲಿನ ಹಿಂದೆ ಅಡಗಿರುವ ಸತ್ಯವಾದರೂ ಏನಿರಬಹುದು ಎಂಬ ಕುತೂಹಲ ಮತ್ತು ತಿಳಿಯುವ ಕಾತುರ ಹೆಚ್ಚಾಗಿತ್ತು. ಈ ಭವ್ಯ ಬಂಗಲೆ ಅನಿಲ್ ರಾಥೋಡ್ ಎಂಬ ದೊಡ್ಡ ಶ್ರೀಮಂತನಿಗೆ ಸೇರಿದ್ದು ಎಂದು ಅವನಿಗೆ ವರ್ಷಗಳ ಹಿಂದೆಯೇ ತಿಳಿದಿತ್ತು. ಆ ವ್ಯಕ್ತಿ ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಮಹೇಶ್ಗೆ ತಿಳಿದಿತ್ತು. ಈ ಬಂಗಲೆಯಲ್ಲಿಯೇ ಆ ವ್ಯಕ್ತಿ ಸತ್ತಿದ್ದಾರೆ ಎಂದು ಹೇಳಿದರೂ ಕೂಡ ಆತನ ಮೃತದೇಹ ಮಾತ್ರ ಯಾರಿಗೂ ಸಿಗಲಿಲ್ಲವಂತೆ. ಚಾರುಲತಾ ಶರ್ಮರವರಿಗೆ ಇದರ ಬಗ್ಗೆ ಏನಾದರೂ ತಿಳಿದಿರಬಹುದು. ಅನಿಲ್ ರಾಥೋಡ್ನ ಸಾವು ಸಹಜ ಸಾವ ಅಥವಾ ಯಾರಾದರೂ ಕೊಲೆ ಮಾಡಿರಬಹುದಾ ಎಂಬ ಅನುಮಾನಗಳು ಕಾಡುತ್ತಿದ್ದವು ಮಹೇಶ್ಗೆ. ದಿನಗಳು ಕಳೆದಂತೆ ಆ ಕೇಸನ್ನು ಪರಿಷ್ಕರಿಸುವುದು ಅಷ್ಟು ಸುಲಭದ ಮಾತಲ್ಲ ಎಂದು ಮಹೇಶ್ಗೆ ಅರ್ಥವಾಯಿತು. ಆ ಭವ್ಯ ಬಂಗಲೆಯ ಗೋಡೆಗಳು ಏನನ್ನೋ ಮರೆಮಾಚುತ್ತಿವೆ, ಆದರೆ ಏನಿರಬಹುದು ಎಂಬುದೇ ಬಹುದೊಡ್ಡ ಪ್ರಶ್ನೆಯಾಗಿತ್ತು. ಇನ್ನು ಮಾರನೇ ದಿನ ರಾತ್ರಿ ಬಂಗಲೆಯಲ್ಲಿ ವಿಜೃಂಭಿಸುತ್ತಿರುವ ಬೆಳಕು ಮಬ್ಬಾಗಿತ್ತು. ಹೊರಗಡೆ ಬೀಸುತ್ತಿರುವ ಗಾಳಿ ಗಿಡಮರಗಳನ್ನು ಬಗ್ಗಿಸುತ್ತಿತ್ತು. ಅದು ಕೂಡ ಯಾವುದೋ ಆಳವಾದ ರಹಸ್ಯದ ಬಗ್ಗೆ ಪಿಸು ಮಾತುಗಳನ್ನಾಡುವ ಹಾಗೆ ಆ ಬಂಗಲೆಯಲ್ಲಿ ವಿಚಿತ್ರ ನಿಶಬ್ದ ಆವರಿಸಿತ್ತು. ಆದರೆ ಮಹೇಶ್ ಹೃದಯದಲ್ಲಿ ಚಂಡಮಾರುತವೇ ಎದ್ದಿತ್ತು. ಅದೇನೆಂದರೆ, ಚಾರುಲತಾ ಶರ್ಮಾ ತನ್ನಿಂದ ಒಂದು ದೊಡ್ಡ ಸತ್ಯವನ್ನು ಮರೆಮಾಚುತ್ತಿದ್ದಾರೆ ಎಂದು ಮಹೇಶ್ ಕೇಳಿದನು. ಆತನಿಗೆ ಇನ್ನೂ ಗೊತ್ತಿಲ್ಲ. ಆದರೆ ಸತ್ಯ ತಿಳಿಯುವಷ್ಟರಲ್ಲಿ ಸಮಯ ದಾಟಿ ಹೋಗಿರುತ್ತದೆ. ಅವನ ಮನಸ್ಸು ಅಯೋಮಯವಾಗಿರುತ್ತದೆ. ಆತನನ್ನು ಕಣ್ಣಿಗೆ ಕಾಣದಂತೆ ಕುರುಡನನ್ನಾಗಿಸಿರುವ ಆ ಸತ್ಯವಾದರೂ ಏನು? ಆತನು ಮಂಚದ ಮೇಲೆ ಮಲಗಲು ಪ್ರಯತ್ನಿಸುತ್ತಾನೆ. ಆದರೆ ಯಾವುದೋ ಅದೃಶ್ಯ ಶಕ್ತಿ ಆತನನ್ನು ಕರೆಯುತ್ತಿರುವ ಹಾಗೆ ಭಾಸವಾಗುತ್ತದೆ. ಬಂಗಲೆಯಲ್ಲಿ ರಹಸ್ಯಮಯ ಕತ್ತಲೆಯ ರೂಮಿನ ಬಗ್ಗೆ ಇರುವ ಮಹೇಶ್ನ ಕುತೂಹಲ ಬಂಗಲೆಯಲ್ಲಿರುವ ಚಾರುಲತಾ ಶರ್ಮಾ ಅವರ ಕಾರ್ಯಾಲಯದವರೆಗೂ ಸೇರಿತ್ತು. ಕೆಲಸದವರು ಗಾಢ ನಿದ್ದೆ ಮಾಡುತ್ತಿದ್ದರು. ಮಹೇಶ್ ನಿಧಾನವಾಗಿ ಮಂಚದ ಮೇಲಿಂದ ಎದ್ದು ತನ್ನ ರೂಮಿನ ಬಾಗಿಲನ್ನು ತೆಗೆದು ಹೊರಗಡೆ ಇಣುಕಿ ನೋಡಿದಾಗ ಎಲ್ಲ ಕಡೆ ನಿಶಬ್ದ ಆವರಿಸಿತ್ತು. ನಿಧಾನವಾಗಿ ಚಾರುಲತಾ ಅವರ ಖಾಸಗಿ ಕಚೇರಿಯವರೆಗೆ ನಡೆದುಕೊಂಡು ಹೋದನು. ಆ ರೂಮು ಬಂಗಲೆಯ ಪಶ್ಚಿಮ ಭಾಗದಲ್ಲಿದೆ. ದೊಡ್ಡ ದೊಡ್ಡ ಮರದ ಅಲ್ಮೆರಗಳ ಮಧ್ಯದಲ್ಲಿ ಒಂದು ಟೇಬಲ್ ಹಾಕಿದ್ದಾರೆ. ಮಹೇಶ್ ನಿಧಾನವಾಗಿ ಬಾಗಿಲ ಮೇಲೆ ಕೈ ಹಾಕಿದನು. ಅಂದು ಆ ಬಾಗಿಲಿನ ಬೀಗ ತೆಗೆದಿತ್ತು. ನಿಧಾನವಾಗಿ ಒಳಗೆ ಹೋದನು. ಮಹೇಶ್ ರೂಮ್ನಲ್ಲಿ ಮಸುಕಾದ ಬೆಳಕು ಆವರಿಸಿತು. ವ್ಯಾಪಾರ ಒಪ್ಪಂದಗಳು, ಖಾಸಗಿ ಒಪ್ಪಂದಗಳ ಹೆಸರುಗಳು, ದೊಡ್ಡ ದೊಡ್ಡ ಅಕ್ಷರಗಳಿಂದ ಬರೆದ ಫೈಲ್ಗಳು ಅಲ್ಮೆರಾದಲ್ಲಿದ್ದವು. ಆದರೆ ಆತ ನೇರವಾಗಿ ಟೇಬಲ್ ಕಡೆ ನೋಡಿದನು. ಕೆಲವು ಹಳೆಯ ಡಾಕ್ಯುಮೆಂಟ್ಸ್ ಮತ್ತು ಹಳೆಯ ಕವರ್ಗಳಿದ್ದವು. ಈಗ ಮಹೇಶ್ಗೆ ಭಯವಾಗಿ ಕೈಯೆಲ್ಲ ನಡುಗುತ್ತಿದ್ದವು.
ಆದರೂ ಆ ಕವರ್ ತೆಗೆದು ನೋಡಿದಾಗ ಅದರಲ್ಲಿ ಕೆಲವು ಹಳೆಯ ಫೋಟೋಗಳಿದ್ದವು. ಆ ಫೋಟೋದಲ್ಲಿ ಇಬ್ಬರು ವ್ಯಕ್ತಿಗಳಿದ್ದಾರೆ. ಒಬ್ಬರು ಮಹೇಶ್ನ ತಂದೆ ಗೋವಿಂದವರ್ಮ, ಮತ್ತೊಬ್ಬರು ಅನಿಲ್ ರಾಥೋಡ್. ಮಹೇಶ್ನ ಕಣ್ಣು ಆ ಫೋಟೋ ಮೇಲೆ ಹೋಯಿತು. ಅನಿಲ್ ರಾಥೋಡ್ ಮತ್ತು ಆತನ ತಂದೆ ಆತ್ಮೀಯವಾಗಿದ್ದರು. ಆ ಫೋಟೋ ಹಿಂದೆ ಇದ್ದ ಕಾಗದಗಳನ್ನು ತೆಗೆದುಕೊಂಡನು. ಅವುಗಳನ್ನು ಅನಿಲ್ ರಾಥೋಡ್ ಬರೆದಿದ್ದರು. ಮೊದಲ ಕಾಗದದಲ್ಲಿ ಈ ರೀತಿ ಬರೆಯಲಾಗಿತ್ತು: ಚಾರುಲತಾ ಶರ್ಮಾ, ನೀನು ನನ್ನ ಜೀವನವನ್ನೇ ನಾಶ ಮಾಡಿದೆ. ನೀನು ನನ್ನ ಹಣವನ್ನು ಪಡೆದು ನನ್ನ ವ್ಯಾಪಾರವನ್ನೇ ನಾಶ ಮಾಡಿದ್ದೀಯ. ನಿನ್ನನ್ನು ಎಷ್ಟೊಂದು ನಂಬಿದ್ದೆ, ಆದರೆ ನೀನು ನನಗೆ ದ್ರೋಹ ಮಾಡಿದೆ. ನಿನ್ನ ಕಾರಣದಿಂದ ನನ್ನ ಹೆಂಡತಿ ಮಕ್ಕಳು ನನ್ನನ್ನು ಬಿಟ್ಟು ಹೋದರು. ನೀನು ಮಾಡಿದ ಈ ಕೆಲಸಕ್ಕೆ ಯಾವುದೋ ಒಂದು ದಿನ ನಿನಗೆ ಖಂಡಿತ ಶಿಕ್ಷೆ ಆಗೇ ಆಗುತ್ತದೆ, ಎಂದಿಗೂ ತಪ್ಪುವುದಿಲ್ಲ ಎಂದು ಬರೆದಿತ್ತು. ಎರಡನೇ ಕಾಗದದಲ್ಲಿ ಈ ರೀತಿ ಬರೆಯಲಾಗಿತ್ತು: ನಾಳೆಯ ದಿನ ನಾನು ಉಳಿಯದಿದ್ದರೆ ಅದಕ್ಕೆ ಚಾರುಲತಾ ಶರ್ಮಾ ಬಿಟ್ಟು ಮತ್ಯಾರೂ ಕಾರಣರಾಗಿರುವುದಿಲ್ಲ. ಹಾಗೆ ನನ್ನನ್ನು ನನ್ನ ಕಂಪನಿಯಿಂದ ಹೊರಹಾಕಿದ್ದಾಳೆ. ನನ್ನ ಆಪ್ತ ಸ್ನೇಹಿತ ಗೋವಿಂದವರ್ಮನಿಗೂ ಕೂಡ ಮೋಸ ಮಾಡಿದ್ದಾಳೆ. ಈಗ ನನಗೆ ಬೇರೆ ದಾರಿ ಇಲ್ಲ ಎಂದು ಬರೆದಿತ್ತು. ಅದನ್ನು ಓದಿದ ಮಹೇಶ್ನ ತಲೆ ಚಕ್ಕರ್ ಹೊಡೆಯುವ ಹಾಗಾಯಿತು. ಮೂರನೇ ಪತ್ರದಲ್ಲಿ ಅನಿಲ್ ರಾಥೋಡ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಸ್ಪಷ್ಟವಾಗಿ ಬರೆಯಲಾಗಿತ್ತು. ಮಹೇಶ್ಗೆ ಗಂಟಲು ಒಣಗುತ್ತಿದೆ, ಮೈಯೆಲ್ಲ ನಡುಗುತ್ತಿತ್ತು. ಮಹೇಶ್ ನಿಧಾನವಾಗಿ ಬಾಗಿಲ ಕಡೆ ನೋಡಿದನು. ಚಾರುಲತಾ ಶರ್ಮಾ ಬಾಗಿಲ ಬಳಿ ನಿಂತು ಮಹೇಶ್ನನ್ನೇ ನೋಡುತ್ತಿದ್ದಳು. ಆಕೆಯ ಮುಖದಲ್ಲಿ ಯಾವುದೇ ರೀತಿಯ ಕೋಪವಾಗಲಿ ಅಥವಾ ಭಯವಾಗಲಿ ಕಾಣುತ್ತಿರಲಿಲ್ಲ. ಬದಲಾಗಿ ಶಾಂತವಾಗಿದ್ದಳು. ಕೊನೆಗೂ ಇದನ್ನೆಲ್ಲ ನೀನೇ ನೋಡಿಬಿಟ್ಟ ಎಂದಳು. ಆಕೆ ಧ್ವನಿ ಶಾಂತವಾಗಿತ್ತು, ಆದರೆ ಅದರಲ್ಲಿಯೂ ಕೂಡ ಪ್ರಶಾಂತತೆ ಇತ್ತು. ಅದು ಮಹೇಶ್ಗೆ ನಡುಕ ಹುಟ್ಟಿಸುತ್ತಿತ್ತು. ಕೋಪದಿಂದ ಚಾರುಲತಾ ಶರ್ಮಾರನ್ನು ಕುರಿತು, ಈ ಮದುವೆ ಕೇವಲ ಒಂದು ಒಪ್ಪಂದ ಮಾತ್ರವೇ ಅಲ್ಲ, ಸೇಡು ಮತ್ತು ದ್ವೇಷವೂ ಕೂಡ ಹೌದಲ್ಲವೇ? ನನ್ನ ತಂದೆಯ ಮೇಲಿನ ಸೇಡಿಗೋಸ್ಕರ ನೀವು ಈ ಮದುವೆ ಮಾಡಿಕೊಂಡಿದ್ದೀರಲ್ಲವೇ ಎಂದು ಕೇಳಿದನು. ಆಕೆ ಮೌನವಾಗಿಯೇ ಇದ್ದಳು. ಆಗ ಮಹೇಶ್ ಜೋರಾಗಿ ಮಾತನಾಡುತ್ತಾ, ನನ್ನ ತಂದೆ ಅಂತಹವರಲ್ಲ ಎಂದು ಹೇಳುತ್ತಾನೆ. ಆಗ ಆ ಮಹಿಳೆ ನಿಧಾನವಾಗಿ ಮಹೇಶ್ ಮುಂದೆ ಬಂದು ನಿಂತು ಹೀಗೆ ಹೇಳುತ್ತಾಳೆ, ಸತ್ಯವನ್ನು ಎದುರಿಸುವುದು ಅಷ್ಟು ಸುಲಭವಲ್ಲ ಮಹೇಶ್. ನಿಮ್ಮ ತಂದೆ ನನ್ನ ಮತ್ತು ನನ್ನ ಗಂಡನ ಜೀವನವನ್ನು ಪೂರ್ತಿಯಾಗಿ ನಾಶ ಮಾಡಿದರು. ಅವರು ಬಲವಂತವಾಗಿ ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣ ಮಾತ್ರ ನಿಮ್ಮ ತಂದೆ. ನಿಮ್ಮ ತಂದೆ ನನ್ನ ಗಂಡನಿಗೆ ಮೋಸ ಮಾಡಿದರು, ಎಲ್ಲವನ್ನ ಕಸಿದುಕೊಂಡರು. ಆದ್ದರಿಂದಲೇ ನನ್ನ ಗಂಡ ಆತ್ಮಹತ್ಯೆ ಮಾಡಿಕೊಂಡರು ಎಂದು ಹೇಳುತ್ತಾಳೆ. ಆಗ ಮಹೇಶ್, ಇಲ್ಲ ಇಲ್ಲ, ನನ್ನ ತಂದೆ ಆ ರೀತಿ ಕೆಟ್ಟ ಕೆಲಸಗಳನ್ನು ಎಂದಿಗೂ ಮಾಡುವವರಲ್ಲ ಎಂದು ಹೇಳುತ್ತಾನೆ. ಆಗ ಚಾರುಲತಾ ಶರ್ಮಾ, ನಿನ್ನ ತಂದೆ ನಿರಪರಾಧಿ ಎಂದು ನೀನು ಭಾವಿಸಿದ್ದೀಯಾ? ಅದು ನಿನ್ನ ಭ್ರಮೆ ಎಂದರು. ಆ ಬಂಗಲೆಯ ನಿಗೂಢ ರಹಸ್ಯಗಳು ಮಹೇಶ್ನನ್ನು ಪೂರ್ತಿಯಾಗಿ ಕುಗ್ಗಿಸಿವೆ. ಇದು ಕೇವಲ ಮದುವೆಯ ಆಟ ಮಾತ್ರವಲ್ಲ, ಇದರ ಹಿಂದೆ ತುಂಬ ಆಳವಾದ ಸಂಚು, ದುರಾಸೆ ಮತ್ತು ಸೇಡಿನ ಕತೆ ಇದೆ ಎಂದು ಆತನಿಗೆ ಈಗ ಅರ್ಥವಾಗಿದೆ. ಆದರೆ ಈಗ ಮಹೇಶ್ ಏನು ಮಾಡಬಲ್ಲನು? ಆದ್ದರಿಂದ ಅವನು ತನ್ನ ಸ್ನೇಹಿತನಾದ ಬಸವ ಬಲ್ಲಾಳ್ನ ಸಹಾಯ ಕೇಳುತ್ತಾನೆ. ಬಸವ ಬಲ್ಲಾಳ ಡಿಟೆಕ್ಟಿವ್ ಜರ್ನಲಿಸ್ಟ್ ಆಗಿ ಕೆಲಸ ಮಾಡುತ್ತಿರುತ್ತಾನೆ. ಈತ ಹಲವು ದೊಡ್ಡ ದೊಡ್ಡ ಮೋಸದ ಜಾಲಗಳನ್ನು ಕಂಡುಹಿಡಿದಿದ್ದಾನೆ.
ನೀನು ಹೇಳಿದ್ದಕ್ಕೆಲ್ಲ ಆಧಾರಗಳು ಬೇಕೆಂದು ಬಸವ ಬಲ್ಲಾಳ್ ಗಂಭೀರವಾಗಿ ಮಹೇಶ್ ಜೊತೆ ಹೇಳಿದನು. ಹೌದು, ಅದು ಕೂಡ ಒಂದು ಬಲವಾದ ಸಾಕ್ಷಿ. ಆ ಬಂಗಲೆಯ ರಹಸ್ಯ ಕತೆಗಳೇ ಅಲ್ಲದೆ, ಕಾಗದಗಳೇ ಅಲ್ಲದೆ ಚಾರುಲತಾ ಶರ್ಮಾರವನ್ನು ಕೋರ್ಟಿಗೆ ಕರೆದು ತರುವಂತಹ ಬಲವಾದ ಸಾಕ್ಷಿ ಬೇಕೆಂದು ಬಸವ ಬಲ್ಲಾಳ್ ಮಹೇಶ್ಗೆ ತಿಳಿಸುತ್ತಾರೆ. ಆನಂತರ ಮಹೇಶ್ ಮತ್ತು ಬಸವ ಬಲ್ಲಾಳ್ ಚಾರುಲತಾ ಶರ್ಮಾಗೆ ಸಂಬಂಧಿಸಿದ ಕಾಗದ ಪತ್ರಗಳು, ಬ್ಯಾಂಕ್ ಲೇವಾದೇವಿಗಳು ಮತ್ತು ಲೀಗಲ್ ಡಾಕ್ಯುಮೆಂಟ್ಸ್ಗಳನ್ನು ಕಂಡುಹಿಡಿದು ಆ ಭವ್ಯ ಬಂಗಲೆಯ ಹಳೆಯ ಕೆಲಸದವರನ್ನು ಮಾತನಾಡಿಸಲು ಶುರು ಮಾಡಿದರು. ಚಾರುಲತಾ ಶರ್ಮಾ ಕೇವಲ ಸೇಡು ತೀರಿಸಿಕೊಳ್ಳುವ ಮಹಿಳೆ ಅಲ್ಲವೆಂದು ಅವರು ಅತಿ ಬೇಗ ತಿಳಿದುಕೊಂಡರು. ಆಕೆ ಒಂದು ದೊಡ್ಡ ಮಾಫಿಯಾದ ಡಾನ್ ಕೂಡ ಆಗಿದ್ದಳು. ಆಕೆಯ ಕತ್ತಲೆಯ ಸಾಮ್ರಾಜ್ಯ ದೇಶದ ಹಲವು ಪ್ರಾಂತ್ಯಗಳಲ್ಲಿ ವಿಸ್ತರಿಸಿದೆ. ಅನೇಕ ಬ್ಯಾಂಕ್ ಲೇವಾದೇವಿಗಳು, ತಿಳಿಯದಿರುವ ಖಾತೆಗಳಲ್ಲಿ ಕೋಟ್ಯಂತರ ರೂಪಾಯಿಗಳಿವೆ. ಆ ಬಂಗಲೆಯಲ್ಲಿ ಈ ಹಿಂದೆ ಕೆಲಸ ಮಾಡುತ್ತಿರುವವರಲ್ಲಿ ಇಬ್ಬರು ಜನ ಅನುಮಾನವಾಗಿ ಅದೃಶ್ಯವಾಗಿದ್ದಾರೆ ಎಂದು ತಿಳಿದು ಬಸವ ಬಲ್ಲಾಳ ಮತ್ತು ಮಹೇಶ್ ಅವರಿಬ್ಬರು ಆ ಭವ್ಯ ಬಂಗಲೆಯಲ್ಲಿ ಅಡಗಿರುವ ರಹಸ್ಯಗಳನ್ನು ಬಯಲಿಗೆ ಎಳೆಯಬೇಕೆಂದು ಮುಂದೆ ಹೆಜ್ಜೆ ಇಟ್ಟರು. ಮಹೇಶ್ ತಲೆಯಲ್ಲಿ ಒಂದೇ ಒಂದು ವಿಷಯ ಓಡುತ್ತಿದೆ. ಎರಡನೇ ಅಂತಸ್ತಿನ ರೂಮಿಗೆ ಹೋದರೆ ತಮಗೆ ಬೇಕಾದ ಸಾಕ್ಷಿಗಳು ಸಿಗಬಹುದು ಎಂದು. ಆದರೆ ಸಿಸಿಟಿವಿ ಯಾವಾಗಲೂ ಅದನ್ನು ಕಣ್ಗಾವಲಿನಲ್ಲಿ ಕಾಯುತ್ತಿದೆ. ಆದ್ದರಿಂದ ಅದರ ಹಿಂದೆ ಯಾವುದೋ ಮಿಸ್ಟರಿ ಅಡಗಿದೆ. ಒಂದು ದಿನ ರಾತ್ರಿ ಮಹೇಶ್ ಮತ್ತು ಬಸವ ಬಲ್ಲಾಳ್ ನಿಧಾನವಾಗಿ ಆ ರೂಮಿನೊಳಗೆ ಪ್ರವೇಶಿಸಿದರು. ರಾತ್ರಿ ಎರಡು ಗಂಟೆಯಾಗಿದ್ದರಿಂದ ಬಂಗಲೆಯೆಲ್ಲ ನಿಶಬ್ದವಾಗಿತ್ತು. ತಮ್ಮಣ್ಣನವರು ಮತ್ತು ನಾಗರತ್ನಮ್ಮ ಅಷ್ಟೇ ಅಲ್ಲದೆ ಇತರ ಕೆಲಸದವರು ಗಾಢ ನಿದ್ದೆಗೆ ಜಾರಿದರು. ಆ ಕತ್ತಲಿನಲ್ಲಿ ಮಹೇಶ್ ಮತ್ತು ಬಸವ ಬಲ್ಲಾಳ್ ಟಾರ್ಚ್ ಬೆಳಕಿನಿಂದ ಮೆಟ್ಟಿಲು ಹತ್ತಿ ಮುಂದೆ ಸಾಗಿದರು. ಆ ರೂಮಿನ ಬಾಗಿಲ ಬಳಿ ಬರುತ್ತಿದ್ದಂತೆ ಅವರಿಬ್ಬರ ಹೃದಯ ಜೋರಾಗಿ ಬಡಿದುಕೊಳ್ಳಲು ಶುರು ಮಾಡಿತು. ಈ ಬಾಗಿಲಿನ ಬೀಗ ತೆಗೆಯುವುದು ಅಸಾಧ್ಯ. ಆದರೆ ಬಸವ ಬಲ್ಲಾಳ್ ಹ್ಯಾಕಿಂಗ್ ಕೆಲಸವನ್ನು ಚೆನ್ನಾಗಿ ಮಾಡುತ್ತಿದ್ದ. ತನ್ನ ಜೇಬಿನಿಂದ ಒಂದು ಚಿಕ್ಕ ಪಿನ್ ತೆಗೆದು ಅದರ ಸಹಾಯದಿಂದ ಬೀಗ ತೆಗೆದನು. ಆ ಬಾಗಿಲು ತೆಗೆಯುತ್ತಿದ್ದಂತೆ ತಕ್ಷಣವೇ ಕೆಟ್ಟ ದುರ್ವಾಸನೆ ಮೂಗಿಗೆ ಬಂದು ಹೊಡೆಯುತ್ತಿತ್ತು. ಆ ರೂಮಿನಲ್ಲಿ ಕಾಗದ ಪತ್ರಗಳು, ವಸ್ತ್ರಗಳು, ಉಪಕರಣಗಳು ಮಾತ್ರವೇ ಅಲ್ಲದೆ ಒಂದು ಮೂಲೆಯಲ್ಲಿ ಒಂದು ಪೆಟ್ಟಿಗೆ ಇತ್ತು. ಅದರಲ್ಲಿ ಬರೀ ಮೂಳೆಗಳಿಂದ ಕೂಡಿದ ಒಂದು ಹಳೆಯ ಶವದಂತಿರುವ ಅಸ್ಥಿಪಂಜರ ಕಾಣಿಸಿತು. ಬಸವ ಬಲ್ಲಾಳ ತಕ್ಷಣ ಲೈಟ್ ಹಾಕಿ ಚೆಕ್ ಮಾಡಿದನು. ಅದು ಯಾರದೆಂದು ಮೇಲ್ನೋಟಕ್ಕೆ ತಿಳಿದುಕೊಳ್ಳಲು ಹಳೆಯ ಫೋಟೋಗಳೊಂದಿಗೆ ಹೋಲಿಸಿ ನೋಡಿದರು. ಅದು ಅನಿಲ್ ರಾಥೋಡ್ ಮೃತದೇಹದ ಅಸ್ಥಿಪಂಜರವಾಗಿತ್ತು. ಆದರೆ ಅನಿಲ್ ರಾಥೋಡ್ ತಾನಾಗಿಯೇ ಆತ್ಮಹತ್ಯೆ ಮಾಡಿಕೊಂಡಿರಲಿಲ್ಲ. ಆತನನ್ನು ಪ್ಲಾನ್ ಮಾಡಿ ಸಾಯಿಸಲಾಗಿತ್ತು. ಆದರೆ ಅದನ್ನು ಆತ್ಮಹತ್ಯೆ ಎಂದು ನಿರೂಪಿಸಿದ್ದಾರೆ ಎಂದು ಅವರಿಗೆ ಅರ್ಥವಾಯಿತು. ಇನ್ನು ಒಳಗಡೆ ಹೋದರೆ ಒಂದು ಸೀಕ್ರೆಟ್ ಸ್ಟಡಿ ರೂಮ್ ಕೂಡ ಇತ್ತು. ಅಲ್ಲಿ ಹಳೆಯ ಕಾಗದ ಪತ್ರಗಳು, ಫೋಟೋಗಳ ಜೊತೆ ಒಂದು ವಿಡಿಯೋ ರೆಕಾರ್ಡ್ ಇತ್ತು. ಚಾರುಲತಾ ಶರ್ಮಾರವರ ಪತಿ ಅನಿಲ್ ರಾಥೋಡ್ ಅನುಮಾನಾಸ್ಪದ ಸಾವಿನ ಬಗ್ಗೆ ಬರೆದ ಪತ್ರಿಕೆಗಳಿಂದ ಗೋಡೆ ತುಂಬಿ ಹೋಗಿತ್ತು.
ಆದರೆ ಮಹೇಶ್ ಆಶ್ಚರ್ಯವಾಗುವ ಹಾಗೆ ಒಂದು ಫೈಲ್ನಲ್ಲಿ ಗೋವಿಂದ ವರ್ಮ ಅವರ ಹೆಸರು ಕಾಣಿಸಿತು. ಆತನ ಕೈಗಳು ನಡುಗುತ್ತಿದ್ದವು. ಅನಿಲ್ ರಾಥೋಡ್ ಮತ್ತು ಗೋವಿಂದ ವರ್ಮ ಸೇರಿ ಕೋಟ್ಯಂತರ ರೂಪಾಯಿ ಬೆಲೆ ಬಾಳುವ ಭೂಮಿಗೆ ಸಂಬಂಧಿಸಿದ ಒಂದು ಸೀಕ್ರೆಟ್ ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡುತ್ತಿದ್ದಾರೆ ಎಂದು ಆ ಫೈಲ್ನಲ್ಲಿ ಬರೆದಿತ್ತು. ಆದರೆ ಈ ರೀತಿ ಮೋಸದ ಕೆಲಸಕ್ಕೆ ಪಾಲ್ಗೊಳ್ಳಲು ಗೋವಿಂದ ವರ್ಮ ನಿರಾಕರಿಸಿದ್ದಕ್ಕೆ ಆತನನ್ನು ಸಾಲಗಾರನನ್ನಾಗಿ ನಿರೂಪಿಸಿ ರಹಸ್ಯ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾರೆ ಎನ್ನುವ ಹಾಗೆ ನಿರೂಪಿಸಿದ್ದಾರೆ. ಅಷ್ಟಕ್ಕೂ ನಿಜವೇನೆಂದರೆ ಚಾರುಲತಾ ಶರ್ಮಾ ಸತ್ಯಗಳನ್ನು ತಿಳಿದ ಅನಿಲ್ ರಾಥೋಡ್ ಸಂಪೂರ್ಣ ಆಸ್ತಿಯನ್ನು ಆತನ ಸ್ನೇಹಿತನ ಮಗನಾದ ಮಹೇಶ್ ಹೆಸರಿಗೆ ಬರೆದಿರುವ ಹಾಗೆ ತಿಳಿಯುತ್ತಿದೆ. ಆ ಆಸ್ತಿಗೋಸ್ಕರವೇ ಚಾರುಲತಾ ಶರ್ಮಾರವರು ಈಗ ಮಹೇಶ್ನನ್ನು ಮದುವೆಯಾಗಿ ಆತನನ್ನು ಬಲೆಯಲ್ಲಿ ಸಿಕ್ಕಿಹಾಕಿಸಿದ್ದಾಳೆ. ಇದನ್ನೆಲ್ಲ ತಿಳಿದ ಮಹೇಶ್ ಎದೆ ದಸಕ್ಕೆಂದಿತು. ಇದು ಕೇವಲ ಸೇಡಿನ ಕಥೆಯಲ್ಲ, ತನ್ನ ತಂದೆ ನಿರಪರಾಧಿ ಎಂದು ನಿರೂಪಿಸುವ ಯುದ್ಧವಾಗಿತ್ತು. ಆದರೆ ಮಹೇಶ್ ಮತ್ತು ಬಸವ ಬಲ್ಲಾಳ ಆ ಕೆಲಸ ಮಾಡಬಲ್ಲರು. ಇದು ಆ ರಹಸ್ಯದ ಅಸಲಿ ಸತ್ಯ. ಆ ನಂತರ ಮಹೇಶ್ ಪೊಲೀಸರಿಗೆ ಈ ವಿಷಯ ತಿಳಿಸಿದನು. ಚಾರುಲತಾ ವರ್ಮ ಅವರ ಬಳಿ ಬಂದು ಆಕೆ ನಗುತ್ತಾ, ನಿಮಗೆ ಸತ್ಯವೇನೆಂದು ಗೊತ್ತಾಯಿತು, ಆದರೆ ಅದು ನಿಮಗೆ ಒಳ್ಳೆಯದಲ್ಲ ಎಂದು ವಾರ್ನಿಂಗ್ ಕೊಟ್ಟಳು. ಆಕೆಯ ಗ್ಯಾಂಗ್ ಅವಳನ್ನು ಬಂಧಿಸಿ ಕೊಲ್ಲುವ ಮೊದಲು ಪೊಲೀಸರು ಅಲ್ಲಿಗೆ ಬಂದರು. ಬಸವ ಬಲ್ಲಾಳ್ ಮೊದಲಿನಿಂದಲೂ ತನ್ನ ಮಿತ್ರರಿಗೆ ಅಪ್ಡೇಟ್ ಮಾಡುತ್ತಾ ಅವರಿಗೆ ಸಹಾಯ ಮಾಡಲು ರಾತ್ರೋರಾತ್ರಿ ಅಲ್ಲಿಗೆ ಬರುವ ಹಾಗೆ ಚುರುಕುಗೊಳಿಸಿದರು. ಆ ಬಂಗಲೆಯ ರಹಸ್ಯ ರೂಮನ್ನು ಪೂರ್ತಿಯಾಗಿ ಪರಿಶೀಲಿಸಿದ ನಂತರ ಅನಿಲ್ ರಾಥೋಡ್ ಶವದ ಜೊತೆಗೆ ಈಗಾಗಲೇ ಆ ಬಂಗಲೆಯಲ್ಲಿ ಅದೃಶ್ಯರಾದ ಕೆಲಸಗಾರರ ಸಾವಿನ ಬಗ್ಗೆ ಆಧಾರಗಳು ಕೂಡ ಸಿಕ್ಕಿದ್ದವು. ಮಹೇಶ್ ಇದು ಕೇವಲ ಪ್ರಾರಂಭವೆಂದು ಅರ್ಥ ಮಾಡಿಕೊಂಡು ಕತ್ತಲೆಯ ರಹಸ್ಯಗಳೆಂದು ಅನ್ಯಾಯ ಅಕ್ರಮಗಳಿಂದ ತುಂಬಿರಬಹುದೆಂದು ತಿಳಿದನು. ಅವರು ತಿಳಿದುಕೊಳ್ಳಬೇಕಾಗಿದ್ದ ಎಲ್ಲ ಸತ್ಯಗಳು ಬಯಲಿಗೆ ಬಂದಿದ್ದರಿಂದ ಮಹೇಶ್ ಆ ಆಸ್ತಿ ನನಗೆ ಬೇಡವೆಂದು ಆ ಬಂಗಲೆಯಿಂದ ಹೊರಗೆ ಬಂದು ಬಿಟ್ಟನು. ಆನಂತರ ಮಹೇಶ್ ತನ್ನ ತಾಯಿಗೆ ಚಿಕಿತ್ಸೆ ಮಾಡಿಸಿದನು. ತಂಗಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸಿದನು. ಈಗ ಮಹೇಶ್ ತನ್ನ ಜೀವನವನ್ನು ಹೊಸದಾಗಿ ಶುರು ಮಾಡಿದ್ದಾನೆ. ತನ್ನ ಓದು ಮುಗಿಸಿಕೊಂಡು ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದಾನೆ. ಈಗ ಅವನ ತಾಯಿ ಆರೋಗ್ಯವಾಗಿದ್ದಾರೆ. ಅಲ್ಲದೆ ಮಹೇಶ್ ತನ್ನ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಒಂದು ಹುಡುಗಿಯನ್ನು ಮದುವೆಯಾಗುತ್ತಾನೆ. ಒಂದು ವರ್ಷದ ಬಳಿಕ ಇವರಿಬ್ಬರಿಗೆ ಒಂದು ಗಂಡು ಮಗುವಾಗುತ್ತದೆ. ಮಹೇಶ್ಗೆ ನಿಜವಾಗಿಯೂ ತನ್ನ ತಂದೆಯ ಕತೆ ಒಂದು ಗುಣಪಾಠವಾಗಿತ್ತು. ಅರ್ಹತೆಗೂ ಮೀರಿದ ದೊಡ್ಡ ದೊಡ್ಡ ಅವಕಾಶಗಳು ಆಕಸ್ಮಿಕವಾಗಿ ಬಂದಂತಹ ಮಿತಿಮೀರಿದ ಲಾಭಗಳು ಎಂದಿಗೂ ಕೂಡ ನಿಜವಾದ ಸಂತೋಷವನ್ನು ಕೊಡುವುದಿಲ್ಲ ಎಂದು ಮಹೇಶ್ ತಿಳಿದುಕೊಂಡನು. ನಿಜವಾದ ವ್ಯಕ್ತಿತ್ವ ಮಾತ್ರವೇ ನಮ್ಮ ಜೀವನವನ್ನು ಬೆಳಕಿಗೆ ತರಬಲ್ಲದು. ಆದ್ದರಿಂದ ನಮ್ಮೆಲ್ಲರಿಗೂ ಈ ಕಥೆಯ ಮೂಲಕ ತಿಳಿಯುವುದೇನೆಂದರೆ, ಅಸತ್ಯ, ಮೋಸ ಮತ್ತು ನಂಬಿಕೆ ದ್ರೋಹ ಎನ್ನುವುದು ತುಂಬ ಕಾಲ ನಿಲ್ಲುವುದಿಲ್ಲ.
ಕೊನೆಗೆ ಸತ್ಯವೇ ಗೆಲ್ಲುತ್ತದೆ ಎಂದು ನಿರೂಪಿಸುತ್ತದೆ ಅಲ್ಲವೇ? ಪ್ರತಿ ಸಮಸ್ಯೆಯನ್ನು ಕೂಡ ಮನುಷ್ಯ ಬಲದಿಂದ, ಬುದ್ಧಿವಂತಿಕೆಯಿಂದ ಪರಿಷ್ಕರಿಸಬೇಕು. ಈ ಪ್ರಪಂಚದಲ್ಲಿ ಎಲ್ಲರೂ ನಂಬಿಕಸ್ಥರು ಇರುವುದಿಲ್ಲ. ನಂಬಿಕೆ ದ್ರೋಹವನ್ನು ಎದುರಿಸುವ ಧೈರ್ಯವಿದ್ದರೆ ಮಾತ್ರವೇ ಯಾವುದನ್ನಾದರೂ ಸಾಧಿಸಬಹುದು. ಈ ಮಾತು ನಿಮಗೆ ನಿಜ ಅಂತ ಅನಿಸಿದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.